Hi friends, ಇವತ್ತಿನ ಡೇ ಬ್ಲಾಗ್ ಬೆಳಗ್ಗೆ ನಾನೇ ಶುರು ಮಾಡಿಬಿಟ್ಟಿದ್ದೀನಿ. ಅರ್ಜೆಂಟ್ ಅರ್ಜೆಂಟಾಗಿ ಪ್ಯಾಕಿಂಗ್ ಶುರು ಮಾಡಿದ್ದೀನಿ. ಯಾಕೆಂದರೆ ಅರ್ಜೆಂಟ್ ಅರ್ಜೆಂಟಾಗಿ ಊರಿಗೆ ಹೊರಡಬೇಕಾಗಿತ್ತು. ಹಿಂದಿನ ದಿನ ಎಲ್ಲ ಮನೆಯವ್ರ ಬರ್ತಡೇ ಅಂತೆಲ್ಲ ಓಡಾಡಿತಾ ಇತ್ತು. ಆದರೆ ನೆಕ್ಸ್ಟ್ ಡೇ ಊರು, ಮತ್ತೆ ನೆಕ್ಸ್ಟ್ ಡೇ ಊರು. ಇಷ್ಟು ದಿನ ನಾನು ವ್ಲಾಗ್ ಯಾಕೆ ಹಾಕಿಲ್ಲ, ಇಷ್ಟು ದಿನ ಯಾಕೆ ಗ್ಯಾಪ್ ತೊಗೊಂಡೆ ಅನ್ನೋದೆಲ್ಲ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಈಗಿಂದ ಶುರುವಾಗಿದೆ. ಆಲ್ಮೋಸ್ಟ್ ಒಂದು ಲಾಸ್ಟ್ ಮಂತ್ ನಾನು ಒಂದು 10 to 15 days ನಾನು ಯಾವ ಲೆವೆಲಿಗೆ ಬ್ಯುಸಿಯಾಗಿದ್ದೆ ಅಂದರೆ, ಒಂದು 10 ದಿನ ಹೋದ ತಿಂಗಳು ಅನಿಸುತ್ತೆ, ಅಂದರೆ ಮೇಯಲ್ಲಿ ಒಂದು 10 ದಿನ ನಾನು ಫ್ರೀ ಇದ್ದೆ ಅನಿಸುತ್ತೆ. ಇನ್ನೊಂದು 20 ದಿನ ಬ್ಯಾಕ್ ಟು ಬ್ಯಾಕ್ ಕೆಲಸ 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 ಅನ್ನೋ ಥರನೇ ಆಗೋಗ್ಬಿಟ್ಟಿತ್ತು. ಅದರಲ್ಲಂತೂ ಈ ಆರ್ಡರ್ಸ್ ಎಲ್ಲ ಏನಿದೆ ಇದು ತುಂಬಾ ಅರ್ಜೆಂಟ್ ಇರುವಂಥದ್ದಿತ್ತು. ಅರ್ಜೆಂಟಾಗಿ ಪ್ಯಾಕಿಂಗ್ ಮಾಡಬೇಕಾಗಿತ್ತು ನಾನು. ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಈ ಕೆಲಸ ಮಾಡ್ತಾಯಿದ್ದೀನಿ. ಆನಂತರ ಎಲ್ಲರೂ ಕೂಡ ರೆಡಿಯಾಗಿ ಊರಿಗೆ ಹೊರಟಿದ್ದೀವಿ. ಏನು ಸ್ಪೆಷಲು ಅಂತೇಳಿ ತಮ್ಮನೇಲಿ ನೋಡೇ ಗೊತ್ತಾಗ್ಬಿಟ್ಟಿರುತ್ತೆ. ನಾನೇನು ಅದನ್ನು ತುಂಬ ಎಕ್ಸ್ಪ್ಲೈನ್ ಮಾಡೋ ಹಾಗಿರೋದಿಲ್ಲ, ಹೋಗ್ತಾ ಹೋಗ್ತಾ ಕಂಪ್ಲೀಟ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಬಟ್ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ ಯಾರ್ದು ಫಂಕ್ಷನ್ ಏನು ಅಂತ ಹೇಳಿ. ನಮ್ಮ ಮನೆಯವರ ಅಣ್ಣ ಏನಿದ್ದಾರೆ ಅವ್ರದ್ದು ಫ್ಯಾಮಿಲಿ ಫಂಕ್ಷನ್, ಅಂದರೆ ಅವರ ಒಂದು ಏನೋ ಪೂಜೆ ಇತ್ತು ಊರಲ್ಲಿ. ಆ ಒಂದು ಫಂಕ್ಷನ್ಗೆ ಹೊರಡಬೇಕಾಗಿತ್ತು. ಅದಕ್ಕೂ ಮೊದಲು ನಾನು ಇಷ್ಟೆಲ್ಲ ಕೆಲಸ ಮಾಡಿ ಮುಗಿಸ್ಬೇಕಿತ್ತು.
Hi friends, good morning.
ಒಟ್ಟಿಗೆ
ನಿಮ್ಮ SiRi MaNe kannada vlogsಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ಡೇ ಬಂದು
ನಾವು ಊರಿಗೆ ಹೋಗ್ತಾ ಇದೀವಿ, ಗೊಬ್ಳಿ ಊರಿಗೆ.
ಏಯ್ ಡೇ ಗೊಬ್ಳಿ ಊರ
Saturday. Oh my god,
ನಾವು ಗೊಬ್ಳಿಗೆ ಹೋಗ್ತಾ ಇದೀವಿ.
good boy, correct.
Friday ಇವತ್ತು ಗೊಬ್ಳಿಗೆ ಹೋಗ್ತಾ ಇದೀವಿ.
Good bye Partha. ನೋಡ್ರಿ ಸ್ಯಾಟರ್ಡೆ ಶನಿವಾರ. ಓ ಮೈ ಗಾಡ್, ಇದೆಲ್ಲ ನೆನ್ನೆ ರೆಡಿ ಮಾಡಿದ್ದು ಫುಲ್ಲು ಫ್ರೆಂಡ್ಸ್. ಇವತ್ತು ಕಳಿಸ್ಬೇಕಿತ್ತು, ಕೊರಿಯರ್ ಮಾಡಬೇಕು. ಬಟ್ ಇವಾಗ ಹೊರಟಿರೋದ್ರಿಂದ ಹಾಗೆಲ್ಲ ನಾಳೆ ಮಾಡೋದು. ಟೈಮ್ ಎಲ್ಲ ಹಂಗೆ ಹಿಂಗೆ ಇಟ್ಟಿದ್ದೀನಿ, ಟೈಮೇ ಎಲ್ಲ. ಇವಾಗ ಇಷ್ಟು ಎರಡು ಕೊರಿಯರ್ ಮಾಡಬೇಕು. ರೆಡಿ ಮಗಳು.
ನಮ್ಮ ಮಕ್ಕಳು ನಾನಲ್ಲ.
ಓಕೆ, ನಾವು ಕೂಡ ರೆಡಿ, ಫುಲ್ಲು ರೆಡಿ ಆಗಿದ್ದೀವಿ. ಇವಾಗ ಹೊರಟಿದ್ದೀವಿ ಊರಿಗೆ. ರಾತ್ರಿ ಎಲ್ಲ ಲೇಟ್ ಆಯಿತು ಕೊರಿಯರು ಪ್ಯಾಕಿಂಗ್ ಅದು ಇದು. ಇವಾಗ ಹೋಗಿ ಹೀಗೆ ಬರೋದು. ನಮ್ಮ ಚಿಂಟು ಯಾಕೋ ದಿನೇ ದಿನೇ ಕರ್ರೆ ಕಾಣಿಸ್ತಾ ಇದ್ದಾನೆ. ಯಾಕೆ?
ಬೆಳಗ್ಗೆ ಹೋಗಿ ರಾತ್ರಿ ವಾಪಸ್ ಬರೋದು ಇವತ್ತು ರಾತ್ರಿನೇ ಅಲ್ವಾ?
ಹ್ಞೂ, ಇವತ್ತು ನೈಟ್
ಪಾತನಲ್ಲೇ ಬಿಟ್ಟು ಲಾಕ್ ಹಾಕ್ಬಿಟ್ಟು ಬರೋದು.
ಗೊಬ್ಳಿ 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 ಅಂತಿದ್ದಲ್ಲ, ಮಜಾ ಮಾಡುವಂತ.
ಸರಿ, ಮಜಾ ಮಾಡ್ತೀಯಪ್ಪ?
ಅದೇ ನಿನ್ ಜೊತೆ ಬಂದ್ಬಿಡ್ತೀನಿ ಫ್ಲೈಟ್.
ಹ್ಞೂ, ವಾಟರ್ ಬಾಟ್ಲೆಲ್ಲ ಒಂದು ಕವರ್ ತುಂಬಿಸಿ ಇಟ್ಕೋಬೇಕಾಗಿತ್ತು. ಇಲ್ಲ ಬ್ಯಾಗ್ ಇದೆಯಲ್ಲ, ಬಟ್ಟೆ ಬ್ಯಾಗ್, ಅದಕ್ಕೆ ಹಾಕಿ ಆ ಬ್ಯಾಗಲ್ಲಿ ಹಾಕ್ಬಿಡಿ ಎಲ್ಲ.
ನಾವು ಇನ್ನೊಂದು
ಕೋಳಿ ಪಿಲಿದಲ್ಲಿ ಇರ್ತಲ್ಲ.
ಎಲ್ಲ ತಿಂತ 100 ಸತಿ ಕೋಳಿ ಪಿಳ್ಳೆ ಕೋಳಿ ಪಿಳ್ಳೆ ಕೋಳಿ ಪಿಳ್ಳೆ ಅಂತ.
ಇಲ್ಲ.
ಪಿಳ್ಳೆ ತರಕ್ಕೆ.
ಮತ್ತೆ ಇನ್ನೊಂದು ಪಿಳ್ಳೆ ಅದು ಹೊಟ್ಟೋದ್ರೆ ಕಷ್ಟ.
ಊರಲ್ಲಿ ಇದ್ದಿದ್ದೆಲ್ಲ ಸತ್ತೋಗಿದ್ದಾವೆ.
ಎಷ್ಟು ಒಂದೇ ಒಂದು ಪಿಳ್ಳೆ.
ಒಂದು ನಿಮಿಷ
ಎಷ್ಟೊಂದು ಇದು ಎಲ್ಲ ಹಾಳಾದ್ವು ಅಂತ ಹೇಳಿದ್ರು ಆಂಟಿ. ಎಲ್ಲ ನಾಯಿ ಏನೋ ಇಟ್ಕೊಂಡು ಹೋಗ್ಬಿಡ್ತಾವಂತ, ಕಾಡು ನಾಯಿ.
ಕಾಡ್ ನಾಯಿ, ನಾನು ಸಾಕಿರೋ ನಾಯಿ ಅನ್ಕೊಂಡ್ಬಿಟ್ಟೆ.
ಈಗ ಹೊರಟಿದ್ದೀವಿ ಹೋಟೆಲ್ಗೆ ತಿಂಡಿ ತಿನ್ನೋದಕ್ಕೆ. ನಾವು ಯಾವಾಗಲೂ ಅಷ್ಟೇ ಈ ಕಡೆ ಬಂದಾಗೆಲ್ಲನೂ ಕೂಡ ಸ್ವಾತಿ ಡೆಲಿಕೆಸಿಯಲ್ಲಿ ತಿಂಡಿ ತಿನ್ನೋಕ್ಕೆ ಬರ್ತೀವಿ. ಇಲ್ಲಾಂದರೆ ಹೊಸ್ದಾಗಿ ಏನಾದರೂ ಓಪನ್ ಆಗಿದ್ದರೆ ಆ ಹೋಟೆಲ್ಗೆ ಹೋಗುವಂಥದ್ದು. ಬಟ್ ಸ್ವಾತಿ ಡೆಲಿಕೆಸಿಲಿ ಚೆನ್ನಾಗಿರುತ್ತೆ ಅಂತ ಇವತ್ತು ಅಲ್ಲಿಗೆ ಬಂದಿದ್ವಿ. ಎಲ್ಲಿರೋದು? ಸ್ಪೆಷಲ್.
Hi friend.
Spoon ತರ್ತಾ ಇಲ್ಲ. ಹಾ, ರವೆ ದೋಸೆ ಚೆನ್ನಾಗಿತ್ತು. ರವೆ ದೋಸೆ ಚೆನ್ನಾಗಿದೆ. ಶುಗರ್ ಸ್ವಲ್ಪ ಕಡಿಮೆ. ಒಂದೇ ಒಂದು ಸ್ಪೂನ್ ಅಷ್ಟೇ ಆಯ್ತು. ಗೊಬ್ಳಿ ಹೆಂಗಿರುತ್ತೆ ಮಗ? ಗೊಬ್ಳಿ ನೋಡಿದ್ಯಾ? ಯಾವಾಗ ಯಾವಾಗ?
ವಾಪಸ್ ಕಳ್ಸೋ ಮನೆ ಹೆಂಗಿದೆ, ಎಲ್ಲ ಹೆಂಗಿದೆ, ನಾಯಿಗಳು ಕೋಳಿಗಳು ಎಲ್ಲ.
ಅದೆಲ್ಲ ಅವ್ರ ಅತ್ತೆ ಮನೇಲಿ ಇರೋದು. ಕೋಳಿ ಪಿಳ್ಳೆ ನಾಯಿ ಎಲ್ಲ ಗೊಬ್ಳಿಲಿಲ್ಲ.
ಆ ಗೊಬ್ಳಿಲಿ ಒಂದ್ ನಾಯಿ, ನಾಯಿ ಅಲ್ಲ, ಕೋಳಿ ಪಿಳ್ಳೆ ಒಂದೇ ಒಂದು.
ನಮ್ಮ ಪಾರ್ದನ್
ಅದು ಗೊಬ್ಳಿ ಅಲ್ಲ, ಅದು ಮತ್ತೆ ಮನೆ.
ನಮ್ ತುಂಬಿಸ್ಕೊಂಡೋದ್ರೆ ಹೆಂಗೆ?
ಆ ನಮ್ ಗೊಬ್ಳಿಲಿ ಇಲ್ಲ ಅದು.
ಹಿಂದೆ ಡಿಕ್ಕಿನೂ ಬಿಟ್ಟಿಲ್ಲ,
ಹಾಂ,
ಡಿಕ್ಕಿಲೂ ಕೂರ್ಸ್ಕೊಂಡ್ಬಿಟ್ಟವ್ರೆ.
ನಮ್ಮ ಅತ್ತೆ ಮನೇಲಿದೆ.
ಎಲ್ಲ ಅನ್ಕೊಂಡೆ ಮಳೆ ಬರುತ್ತೆ ಇವತ್ತು.
ಬೇಕಾದ್ರೂ ಬ್ಲಾಸ್ಟ್ ಆಗ್ಬೋದು ಅಂತ. ಅದಕ್ಕೆ ನಾನು ಇಲ್ಲಿ ಇಲ್ಲಿ ಈ ತರ ಕರೆಂಟ್ ತರ ಇತ್ತು.
ಯಾವುದು?
ಅದೇ ಪಾರ್ಕ್ ಹತ್ರ ನಮ್ಮ ಮಾವನ ಆಫೀಸ್ ಇದೆಯಲ್ಲ ಮನೆ ಹತ್ರನೇ, ಆ ಥರ ಅಲ್ಲಿ ಇತ್ತಲ್ಲ ಹಿಂದೆಗಡೆ, ಅದು ಸೌಂಡ್ ಬರ್ತಾಯಿತ್ತು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಚಿಂಟು ಹೇಳ್ದ, ಅದ್ರ ಹತ್ರ ಹೋಗ್ಬೇಡ, ಅದ್ರ ಹತ್ರ ಹೋಗ್ಬೇಡ, ಅದು ಯಾವಾಗ ಬೇಕಾದ್ರೂ ಬ್ಲಾಸ್ಟ್ ಆಗುತ್ತೆ ಅಂತ.
ಹಾ
ಅದಕ್ಕೆ ನಾನು ಅದ್ರ ಹತ್ರನೇ ಹೋಗಿಲ್ಲ.
ಗುಡ್ ಬಾಯ್. ನೋಡಿ ಇಲ್ಲೆಲ್ಲ ಏನೋ ಮಾಡ್ತಾ ಇದ್ದಾರೆ. ಏನದು ಹಾಕ್ತಾ ಇರೋದು? ಚೊಂಬಲ್ ಇಟ್ಕೊಂಡೇನೋ ಹಾಕ್ತಾ ಇದ್ದಾರೆ.
ಇದು ಬೀಜ ಹಾಕ್ತಾರೆ.
ಎಂತಕ್ಕೆ?
Sudden break.
Chintu ನಾವು ಚಿಂಟು ಹೆಂಗ್ ಮಾಡ್ಕೊಂಡ್ಬಿಟ್ಟಿದ್ದಾನೆ.
Sudden break.
ಅಪ್ಪಂದ
ಫುಲ್ ಮಳೆ, ಮೋಡ, ವಾತಾವರಣ.
ಫಾಸ್ಟಾಗಿ ಫಾಸ್ಟ್ ಅಂದ್ರೆ ಫಾಸ್ಟಾಗಿ ಹೋದ್ರೆ ಹಿಂಗೆ ಆಗ್ತಿತ್ತು.
ಓ.
ಇನ್ನೇನು ಫಾಸ್ಟಾಗಿ ಹೋದ್ರೆ ಅಷ್ಟೇ, ಹಾರೋಗ್ತಿದ್ವಿ ನಾವು.
ಅಲ್ವಾ?
ಓ, ಇಲ್ಲಿ windmill,
ಎಲ್ಲ
windmill.
ಹಾಂ.
ದೇವ್ರು ಬರ್ತಾ ಇದ್ದಾರೆ.
ಅಲ್ಲಲ್ಲ, ಮುಂದೆ.
ಇಲ್ಲಿ ಊರ್ ದೇವರು.
ಯಾವ ದೇವ್ರು?
ಗೊತ್ತಿಲ್ಲ, ಒಟ್ನಲ್ಲಿ ದೇವ್ರುಗಳು ಬರ್ತಾವ್ರೆ.
ಬಡಿಲೋ ಬೇಡ ಒಂದು ಬಡಿತಾರ ಅವರು ಟುಮ್ಕ ಅಂದ್ಕೊಂಡು.
ಇಲ್ಲಿ ಜಾಗ್ಡೆ, ಇಲ್ಲಿ ಒಂದ್ ದೇವ್ರು ಮೊಬೈಲ್ ಇಟ್ಕೊಂಡು ನೋಡ್ಕೊಂಡು ದೇವ್ರ ಹತ್ಕೊಂಡು ಹೋಗ್ತಾರೆ.
ಬಡದ್ಬಾರ್ದು ಅವ್ರಿಗೆ.
ಒಂದು ಸೆಲ್ಫಿ ಹೊಡ್ಕೊಂಡು ಹಂಗೆ ದೇವ್ರು ಹೊಡ್ಕೊಂಡು.
ಇಲ್ಲೂ ದೇವ್ರು. ಏನ್ ಇಷ್ಟೊಂದ್ ದೇವ್ರು ಹೋಗ್ತಾವ್ರೆ?
ಅಲ್ಲಿ.
ಓಹೋ, ಅಷ್ಟೊಂದ್ ಜನ ಇದ್ದಾರೆ ಅಲ್ಲೂ ನೋಡಿ. ಅಲ್ಲೂ ಒಂದ್ ಜನ ಬರ್ತಾ ಇರೋದು. ಏನ್ ಇಡೀ ಊರ್ ಜನನೇ ಹೋಗ್ಬಿಟ್ಟಾರೆ ದೇವ್ರು ನೋಡಕ್ಕೆ. ಫುಲ್
ನೋಡಿ ಏನ್ ಈಗ.
ಚಂದ ಐತಲ್ಲ ನೋಡಕ್ಕೆ ಊರ್ ಕಡೆ ಜನಗಳನ್ನ, ಖುಷಿ ಆಗತ್ತೆ.
Hi friends.
Hi friends, ನಮ್ಮ ಪಾರ್ಥ ನಮ್ಗೆ ಹೇಳೋದು ಅದೊಂದೇ ಫ್ರೆಂಡ್ಸ್. ನಾನು ಯಾವಾಗ ಆನ್ ಮಾಡಿದ್ರು ಹಾಯ್ ಫ್ರೆಂಡ್ಸ್ ಅದೊಂದಾದ್ರೂ ಹೇಳುತ್ತೆ. ಈಗ ಎಲ್ಲೋಗ್ತಾ ಇದೀವಿ ನಮ್ಮ ಪಾರ್ಥ ನಾವು?
ಬಬ್ಲಿ.
ಗೊಬ್ಲಿ ನೋಡಿದ್ಯಾ ಮಗ? ಗೊಬ್ಲಿ ನೋಡಿಲ್ಲ, ಆದ್ರೂ ಗೊಬ್ಲಿಗೆ ಹೋಗ್ಬೇಕು ಅಲ್ಲ.
ನೋಡಿಲ್ಲ.
ಕಾಡಲ್ಲಿರೋ ಮನೆ ನೋಡ್ಬೇಕಂತೆ ಹೆಂಗಿರುತ್ತೆ ಅಂತ. ಒಂದ್ ರಾತ್ರಿ ಒಬ್ಬನ್ನೇ ಬಿಟ್ಬಿಟ್ಟು ಬಂದ್ಬಿಡ್ಬೇಕು ಪಾರ್ಥನ ಒಬ್ಬನ್ನೇ.
ಅಮ್ಮ, ಒಬ್ಬನೇ ಬೇಡ, ಪಕ್ಕದಲ್ಲಿ ಹಾಕೊಂಡು ಮಾಡ್ಕೊಂಡ್ರು ಮಲಗಲ್ಲ ಅವನು.
ಹೌದಾ ಪಾರ್ಥ?
ಅವ್ನು ಇಲ್ಲೇ ಜಸ್ಟ್ ಸ್ವಲ್ಪ ಲೈಟಿಂಗ್ ಅಂದ್ರೇನೆ ಎದ್ರುಕೋತಾನೆ ಪಾಪ.
ಬ್ಲಿಂಕ್ ಆದ್ರೆ
ಹ್ಞೂ, ಒಬ್ಬನೇ ಮಲಗಿಸ್ಬಿಟ್ರೆ ನೀವು ಅಷ್ಟೇ ಕತೆ.
ಊರಲ್ಲಿ ಒಬ್ಬನೇ ಮಲ್ಸನ ಮಗ ನಿಂಗೆ ನಿಂದೊಂದು ಸಪ್ರೇಟ್ ರೂಮು.
ಮೂರಿದೆ. ಕ್ಲಾರಿಟಿ ಇಲ್ಲ.
ಫೈನಲಿ ಬಂದ್ವಿ ದೇವಸ್ಥಾನದ ಹತ್ರ. ಬಟ್ ಹೆವಿ ಗಾಳಿ ಫ್ರೆಂಡ್ಸ್. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಅಷ್ಟೇ ನಮ್ಮ ಮನೆಗೆ, ಊರಿಗೆ ಅನ್ನೋದ್ಕಿಂತ ನಾವು ನಮ್ಮೂರಲ್ಲೇ ಇರೋದು. ಮಳೆ ಬರ್ತಾ ಇದ್ರಿ ಆಗ್ಲೇ.
ಸ್ಟಾರ್ಟ್ ಆಗೈತೆ ಹನಿಯಕ್ಕೆ.
ಅದು ಚಿಕ್ಕಲ್ಲ ಫ್ರೆಂಡ್ಸ್.
ಪರ್ಫೆಕ್ಟ್ ಡ್ರೆಸ್ ಹಾಕಿಸ್ಕೊಂಬಂದ್ ಕರ್ಕೊಂಬಂದಿದ್ದೆ ಚಿಂಟುಗೆ.
ನಾನು ಅವನಿಗೂ ಅದಕ್ಕೆ ಹಾಕ್ಸಿದ್ದೆ, ಅವನೇ ಬಿಚ್ಚ.
ಅಮ್ಮ, ಲೋಟಸ್ ತಗೊಬರ್ಲ ಒಂದು ಹೋಗಿದ್ದು.
ಅದು ಕಾಲಿಟ್ರೆ ನೀನೊಳಗೆ ಹೋಗ್ತೀಯ.
ಒಳಗಡೆ ಎಲ್ಲ ಹೋದ್ರೆ ಅಷ್ಟೇ, ನೀನ್ ಆಚೆನೆ ಬರಲ್ಲ ಆಮೇಲೆ.
ಬದಿ ಬದಿ ಇರುತ್ತೆ, ಎಳ್ಕೊಳುತ್ತೆ ಕೆಳಗಡೆ.
ನಿನ್ನನ್ನು ಎತ್ಕೊಂಬರಕ್ ನಿಮ್ಮ ಅಪ್ಪನೂ ಬರಲ್ಲ. ಮಳೆ ಬಂತು, ಮಳೆ ಜೋರೇ ಆಯ್ತು.
ಏನ್ ಮಾಡ್ತಾವ್ರೆ?
ನೆನ್ನೆ ನಮ್ಮ
ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಮೂಗ್ ಸುರೇಶ್ ಸರ್ ಅಂತಂದರೆ ಎಲ್ಲರಿಗೂ ಕಾಮಿಡಿ ಆ್ಯಕ್ಟರ್ ಅಂತ ಹೇಳಿ. ಅದರಲ್ಲಂತೂ ಸೂರ್ಯವಂಶ ಫಿಲಮಲ್ಲಿ ದೊಡ್ಡಣ್ಣವ್ರ ಜೊತೆ ಇರುವಂಥ ಸೀನ್ ಏನಿದೆ, ಆ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ಮಾತಾಡೋದು, ಅದಂತೂ ನನಗಂತೂ ಭಾಳ ಅಂದರೆ ಭಾಳ ಇಷ್ಟ. ಅವರು ಸಿಕ್ಕಿದಾಗೆಲ್ಲ ನಾನು ಹೇಳ್ತಾನೆ ಇರ್ತೀನಿ. ಇವರು ನಮಗೆ ಸ್ವಂತ ಅಣ್ಣ, ಅಂದರೆ ನಮ್ಮ ಮನೆಯವ್ರಿಗೆ ಸ್ವಂತ ಅಣ್ಣ ಆಗಬೇಕು. ದೊಡ್ಡಪ್ಪ ಅವರ ಮಗ, ನಮ್ಮ ಮಾವನು, ಅಂದರೆ ನಮ್ಮ ಮನೆಯವರ ಅಪ್ಪನೂ ಮತ್ತು ಸುರೇಶ್ ಸರ್ ಏನಿದ್ದಾರೆ ಅವರ ನಮ್ಮ ಬಾವ ಅವರಪ್ಪ ಅಣ್ಣ ತಮ್ಮದಿರು, ಹಾಗಾಗಿ ನಮ್ಮ ಮನೆಯವ್ರಿಗೂ ಅವ್ರ ಅಣ್ಣ ಆಗ್ತಾರೆ, ನಮಗೆ ರಿಲೇಷನ್ನೇ. ಇವತ್ತು ಅವರ ಒಂದು ಪೂಜೆ ಇಟ್ಕೊಂಡಿದ್ದಿದ್ದು, ಏಳೂರಮ್ಮನ ಒಂದು ಪೂಜೆ ಅಂತ ಹೇಳ್ಬೋದು. ಅವ್ರ ಆಂಟಿಯವರು ಪೂಜೆ ಮಾಡಿಸ್ತಾಯಿದ್ರು ದೇವಸ್ಥಾನದಲ್ಲಿ. ಹಾಗಾಗಿ ಇವತ್ತು ಎಲ್ಲರೂ ರಿಲೇಷನ್ ತುಂಬ ಹತ್ತಿರದವರು ಮಾತ್ರ ಅಂತ ಅನ್ಬೋದು. ಇದೆಲ್ಲ ಕಂಪ್ಲೀಟ್ ಬೆಂಗಳೂರಿಂದ ಹೂ ತೊಗೊಂಬಂದಿದ್ರು ಅವರು ದೇವಸ್ಥಾನದಲ್ಲೆಲ್ಲ ಅದನ್ನು ಅಲಂಕಾರ ಮಾಡಿ ಪೂಜೆ ಮಾಡಿಸೋದಕ್ಕೆ. ಮೊಗ್ಗಿನ ಜಡೆ ಎಲ್ಲ ತರಿಸ್ಬಿಟ್ಟವ್ರು ನಮ್ಮ ಆಂಟಿ. ಮೊಗ್ಗಿನ ಜಡೆ ಎಲ್ಲ ದೇವ್ರದ್ದು ಫುಲ್ಲು ಹಾಕಿರೋದು. ಇದು ಪೇಂಟ್ ಇವಾಗ ಹೊಡ್ಸಿರೋದ ಅಂತ ಸ್ಮೆಲ್ಲು ಫುಲ್. ಹಾಂ, ಓಕೆ. ನಮ್ಮ ಧನ್ಯ, ನನ್ನ ಮೊಮ್ಮಗಳು, ನನ್ನಷ್ಟೇ ಉದ್ದ ಇರೋ ನನ್ನ ಮೊಮ್ಮಗಳು ನೋಡಿ, ಯಾರಿಗೂ ಗೊತ್ತಿಲ್ಲ.
ವೆರಿ ಯಂಗ್ ಅಜ್ಜಿ, ವೆರಿ ಯಂಗ್ ಮೊಮ್ಮಗಳು.
ನಾನು ಅಜ್ಜಿ, ನನ್ನ ಮೊಮ್ಮಗಳವರು. ನಮ್ಮ ಮಗ ನೋಡಿಲ್ಲ ನೀವು, ನನಗೆ ಎಷ್ಟು ದೊಡ್ಡ ಮಗ ಇದ್ದಾರೆ ಅಂತ. ಇಲ್ಲಿದ್ದಾರೆ. ಬಾರೋ, ನನ್ನ ಹೆಸರೇ ಬರ್ತಾ ಇಲ್ಲ. ಚಿರು, ಚಿರು ಇಲ್ಲೋಡು, ಚಿರು ಇಲ್ಲಿ.
ಏ ಅಲ್ಲ ಅಲ್ಲ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಎಷ್ಟು ದೊಡ್ಡ ಫ್ಯಾಮಿಲಿ ನಮ್ದು. ನನ್ನ ಮೊಮ್ಮಗ, ಮೊಮ್ಮಗಳು, ಮಗ ಎಲ್ಲರೂ ಇದ್ದಾರೆ ಫುಲ್ಲು. ಮಾತಾಡು ಮಗ, ಏನಾದ್ರು ಮಾತಾಡು.
ಮಾತಾಡು ಮೊಮ್ಮಗ, ಬಿಡು, ಮಾತಾಡು ಅಜ್ಜಿ.
ಅಲ್ಲ, ಅಜ್ಜಿ ಅಂತಾನೆ ಕರಿಯೋ, ಪರವಾಗಿಲ್ಲ ಹೋಗ್ಲಿ, ನನಗೂ ಖುಷಿ ಆಗುತ್ತೆ ಎಷ್ಟು ಯಂಗ್ ಏಜಲ್ಲಿ ಅಜ್ಜಿ ಇದ್ದೀನಿ ಅಂತ.
ಅಜ್ಜಿ ಅಂದ್ರೆ ಸಾಕು ಮಾತಾಡು ಅಜ್ಜಿ ಜೊತೆ.
ಇಲ್ಲ, ನಾಚ್ಕೊಂತ ಫುಲ್ಲು ಫುಲ್ಲು ನಾಚಿಕೆ ಆಗ್ಬಿಟ್ಟಿದೆ ಅವನಿಗೆ. ಬಾಬು ಅಣ್ಣವ್ರು ಬಂದಿಲ್ಲ?
ಇಲ್ಲ, ಇದಕ್ಕೆ ಮೊನ್ನೆ ಹೋದ್ರು.
ಹೌದ್ರಾ? ನಾವು ಹೋಗಿದ್ದೆ ಲೇಟು ಅಂದ್ಕೊಂಡ್ವಿ, ಬಟ್ ಇಲ್ಲ, ಬೇಗನೆ ಹೋಗಿದ್ವಿ. ನಾವು ಹೋದ್ಮೇಲೆ ದೇವರಿಗೆಲ್ಲ ಅಲಂಕಾರ ಪೂಜೆ ಅಂತ ರೆಡಿ ಆಯಿತು. ಒಂದು ಕಡೆ ಅಡುಗೆನೂ ಕೂಡ ಮಾಡ್ತಾಯಿದ್ರು. ಎಷ್ಟು ಸರಿ ನಾವು ಇದೇ ರೋಡಲ್ಲಿ ಓಡಾಡಿದ್ದೀವಿ, ಆದರೆ ಒಂದು ದಿನವೂ ಬಂದು ದೇವರನ್ನ ನೋಡೋದಕ್ಕೆ ಕಾಲ ಕೂಡ ಬಂದಿರಲಿಲ್ಲ. ಫೈನಲಿ ನಮ್ಮ ಅಕ್ಕ ಮತ್ತು ನಮ್ಮ ಬಾವ ಅವ್ರ ಕಡೆಯಿಂದ ದೇವ್ರ ದರ್ಶನ ಆಯಿತು. ಒಂಥರ ಖುಷಿ ಆಯಿತು. ಅಂದರೆ ನಾನು ಹೇಳಿದ್ದು ಅಹಲ್ಯ ಆಂಟಿಯವರು ಮತ್ತು ನಮ್ಮ ಸುರೇಶ್ ಬಾವ ಅವರು ಹೇಳ್ತಾ ಇರೋದು. ಅಂದರೆ ಯಾವಾಗಲೂ ಅಷ್ಟೇ, 15 ವರ್ಷ ಆಯಿತು ಫ್ರೆಂಡ್ಸ್ ನನ್ನ ಮದುವೆಯಾಗಿ. 15 ವರ್ಷದಿಂದ ಊರಿಗೆ ಓಡಾಡ್ತಾ ಇದ್ದೀವಿ. ಒಂದು ದಿನವೂ ನಮ್ಮ ಮನೆಯವ್ರು ಕರ್ಕೊಂಬಂದು ದೇವಸ್ಥಾನ, ಈ ದೇವಸ್ಥಾನದ ಮುಂದೆನೇ ಓಡಾಡ್ತೀವಿ, ಬಟ್ ಒಂದಿನವೂ ಕರ್ಕೊಂಬಂದು ದೇವ್ರನ್ನ ತೋರಿಸಿರ್ಲಿಲ್ಲ. ಫೈನಲಿ ಇವತ್ತು ಏಳು ನಮ್ಮನ್ನ ದೇವ್ರನ್ನ ನೋಡೋ ಅಂಥದ್ದು ಭಾಗ್ಯ ನಮಗೆ ಸಿಕ್ತು ನಮ್ಮ ಅಕ್ಕ ಬಾವ ಅವರಿಂದ. ಪೂಜೆನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿಸಿದ್ರು. ಬಟ್ ದೇವರಿಗೆ ಅಲಂಕಾರ ಎಲ್ಲ ಇನ್ನೂ ಸ್ವಲ್ಪ ನಿಧಾನ ಆಗ್ತಾಯಿತ್ತು. ಹಾಗಾಗಿ ಫಸ್ಟು ಏನು ಅಡುಗೆ ಎಲ್ಲ ಮಾಡ್ತಾರೆ ಅದನ್ನೆಲ್ಲ ತೊಗೊಂಬಂದು ಇಲ್ಲಿ ಒಳಗಡೆ ದೇವ್ರ ಮುಂದೆ ಇಟ್ಬಿಟ್ಟು, ಎಡೆಗೆ ಅಂತ ಇಟ್ಬಿಟ್ಟು, ಆನಂತರ ಊರೊಳಗಡೆ ಉತ್ಸವಕ್ಕೆ ಹೋಗೋ ದೇವ್ರನ್ನೆಲ್ಲ ಇನ್ನೂ ಅಲಂಕಾರ ಮಾಡಬೇಕಾಗಿತ್ತು. ಅದೆಲ್ಲ ಕೆಲಸ ಹಾಗೆ ಬಾಕಿ ಇತ್ತು. ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಯಾರೆಲ್ಲ ಬರ್ತಾಯಿದ್ರು ಅವ್ರ ಜೊತೆ ಎಲ್ಲ ಮಾತಾಡ್ತಾಯಿದ್ವಿ. ಇವರು ಬಂದು ನಮ್ಮ ಅತ್ತಿಗೆ, ಅಂದರೆ ನಮ್ಮ ಮನೆಯವ್ರಿಗೆ ಅತ್ತಿಗೆ ಆಗಬೇಕಾಗುತ್ತೆ, ಇವರು ನಮ್ಗೆ ಅಕ್ಕ ಆಗುತ್ತೆ. ಇವರು ಕೂಡ ನಮ್ಮ ಮನೆಯವರ ದೊಡ್ಡಮ್ಮವರ ದೊಡ್ಡಪ್ಪ ಅವರ ಸೊಸೆ. ಅಂದರೆ ಹೇಗೆ ಅಂದರೆ ನಾವು ಮತ್ತು ಮಾತಾಡ್ತಾ ಇದೀವಲ್ಲ ನಮ್ಮ ಅತ್ತಿಗೆ ಅಮ್ಮ ಎಲ್ಲ, ಅವರು ಅಂದರೆ ನಮ್ಮ ಆಂಟಿಯವರೆಲ್ಲ, ಮತ್ತು ಅವ್ರ ಪಕ್ಕ ನನ್ನ ಪಕ್ಕ ನಿಂತಿದ್ರಲ್ಲ ಅವ್ರ ಸೊಸೆ ಅವರು, ನಾವೆಲ್ಲರೂ ರಿಲೇಷನಲ್ಲಿ ಹೇಳಬೇಕು ಅಂದರೆ ಅಕ್ಕ ತಂಗಿಯರಾಗ್ತೀವಿ ಫುಲ್ಲು. ಈಗ ನಮ್ಮ ಆಂಟಿ ಆಗ್ಬೋದು, ನನ್ನ ಪಕ್ಕ ಇವಾಗ ಮಾತಾಡಿದ ಅಹಲ್ಯ ಆಂಟಿ ಆಗ್ಬೋದು, ಆವಾಗಲೇ ಮಾತಾಡ್ತಿದ್ದಂಥ ಅತ್ತಿಗೆ ಅಮ್ಮ ಆಗ್ಬೋದು, ಎಲ್ಲರೂ ನಾವು ಅಕ್ಕ ತಂಗಿಯರಾಗ್ತೀವಿ. ಬಟ್ ನನಗೆ ಆಲ್ರೆಡಿ ಮೊಮ್ಮಕ್ಕಳಿದ್ದಾರೆ. ನನ್ನನ್ನು ಎಲ್ಲರೂ ಅಜ್ಜಿ ಅಂತ ಕರಿಬೇಕು. ನಮ್ಮ ಧನ್ಯ ಕೂತಿದ್ದಾರೆ ನೋಡಿ ಇವಾಗ, ಅವ್ರಿಗೆ ನಾನು ಅಜ್ಜಿ ವರಸೆಯಲ್ಲಿ ಹೇಳಬೇಕು ಅಂದರೆ ಅದಕ್ಕೆ ಯಾವಾಗಲೂ ಹೋದಾಗೆಲ್ಲ ಹೇಳ್ತಾ ಇರ್ತೀನಿ, ಇಷ್ಟು ಯಂಗ್ ಅಜ್ಜಿ ನಿಮ್ಗೆ ಎಲ್ಲಿ ಸಿಗ್ತಾರೆ ಅಂತ. ಅಂದರೆ ಒಂಥರ ರಿಲೇಷನ್ಸಲ್ಲಿ ಮಾತಾಡಿಸ್ಬೇಕು ಅಂದರೆ ನಾವು ರಿಲೇಷನ್ಸಲ್ಲಿ ಯಾರ್ಯಾರು ಏನೇನು ಆಗಬೇಕು ಅಂತಂದರೆ ನಮ್ಮನ್ನು ಆ ಪದದಲ್ಲಿ ಕರೆದ್ರೇ, ಇವಾಗ ಚಿಕ್ಕಮ್ಮ ಅಥವಾ ಚಿಕ್ಕಪ್ಪ, ಅತ್ತೆ, ಈ ಥರದ್ದು ಅಕ್ಕ, ಆಂಟಿ ಏನು ನಾವು ಕರಿತೀವಿ ಆ ರಿಲೇಷನ್ ಹೆಸರು ಇಟ್ಟು ಕರೆದ್ರೇ ನಮಗೆ ಗೊತ್ತಾಗೋದು.
ಹೋಗ ಆಂಟಿ ಆಂಟಿ ಹಿಂದೆ ಓಡ್ಸೋಣ ನಮಸ್ಕಾರ ಮಾಡ್ಕೊಳಕ್ಕೆ ಒಳಗೆ ಹೊಟ್ಟೋದ್ರು ಅವರು.
ಬಟ್ ನನ್ನನ್ನು ಯಾರೂ ಅಜ್ಜಿ ಅಂತ ಕರೆಯಲ್ಲ, ಆಂಟಿ ಅಂತಲೇ ಕರೆಯೋದು. ನಾನು ಅದನ್ನೇ ಹೇಳ್ತಾ ಇದ್ದೆ, ಎಷ್ಟು ದೊಡ್ಡ ಮಕ್ಕಳಿದ್ದಾರೆ, ಆಲ್ರೆಡಿ ನನಗೆ ಮೊಮ್ಮಕ್ಕಳಿದ್ದಾರೆ, ಎಷ್ಟು ಬೇಗ ವಯಸ್ಸಾಗೋಗಿದೆ ನನಗೆ, ಇಷ್ಟು ದೊಡ್ಡ ದೊಡ್ಡ ಮಕ್ಕಳಿದಾರಲ್ಲ ಅಂತ ಖುಷಿಯಾಗತ್ತೆ. ಅಂದರೆ ನಮ್ಮ ಮಾವ ಚಿಕ್ಕವರು ದೊಡ್ಡವರು ಗೊತ್ತಿಲ್ಲ, ಇವರೆಲ್ಲರೂ ತುಂಬ ದೊಡ್ಡೋರಿದ್ದಾರೆ, ನಾವೇ ಚಿಕ್ಕವರು ಅಂತ. ಇಡೀ ಫ್ಯಾಮಿಲಿಗೆ ಕೊನೇ ಸೊಸೆ ಅಂದರೆ ನಾನೇ ಅಂತ ಅಂದ್ಕೊಳ್ತೀನಿ, ಚಿಕ್ಕವಳು ಅಂತ. ಇನ್ನೂ ಯಾರಾದರೂ ಇದ್ದಾರಾ ನೆನಪಿಲ್ಲ, ಒಟ್ನಲ್ಲಿ ನಾನೇ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನೂ ಇಲ್ಲ. ಫೈನಲಿ ಇವಾಗ ಇಲ್ಲಿ ದೇವರಿಗೆ ಅಲಂಕಾರ ನಡೀತಾ ಇದೆ. ನಮ್ಮ ಆಂಟಿ ಏನು ಹಾಲೆ ಆಂಟಿಯವ್ರು ಏನಿದ್ದಾರೆ ಅವರೆಲ್ಲ ಸೀರೆ ಎಲ್ಲ ನೆರಿಗೆ ಎಲ್ಲ ಎತ್ಕೊಟ್ರು. ಈ ದೇವರು ಏನಂದರೆ ಊರೊಳಗಡೆ ಮೆರವಣಿಗೆ ಹೋಗುವಂಥ ದೇವರಂತೆ. ಇದನ್ನು ದೇವರನ್ನೆಲ್ಲ ಅಲಂಕಾರ ಮಾಡಿ ಇನ್ನೂ ಸುಮಾರು ಡೆಕೋರೇಷನ್ ಮಾಡಿಸೋವಂಥದ್ದಿತ್ತು. ಬಟ್ ನಮಗೆ ರಿಟರ್ನ್ ಬೆಂಗ್ಳೂರಿಗೆ ಹೋಗಬೇಕಾಗಿತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಏನು ಡೆಕೋರೇಷನ್ ಮಾಡ್ತಿದ್ರು ಅದು ಮಾತ್ರ ನಾನು ವೀಡಿಯೋ ಮಾಡಿಕೊಂಡೆ. ಆನಂತರ ಊಟಕ್ಕೆ ಹೋಗಿಬಿಟ್ವಿ. ಯಾಕಂದರೆ ಮೆರವಣಿಗೆ ಹೋಗೋ ದೇವ್ರನ್ನ ಇನ್ನೂ ಅಲಂಕಾರ ಮಾಡೋದು ಸುಮಾರು ಟೈಮ್ ಹಿಡಿಯುತ್ತೆ. ನಾವು ಇನ್ನೂ ಊರೊಳಗಡೆ ಮನೆಗೆ ಹೋಗಬೇಕಾಗಿತ್ತು, ಆನಂತರ ಮತ್ತೆ ನಮ್ಮ ಮನೆಯವ್ರ ಅಕ್ಕ ಮನೆಗೆ ಹೋಗಬೇಕಾಗಿತ್ತು, ಎಲ್ಲ ಸುಮಾರಿತ್ತು. ಹಂಗಾಗಿ ಬೇಗ ಬೇಗ ಊಟ ಮಾಡಿಬಿಟ್ವಿ. ಊಟ ಮಾತ್ರ ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಕೊನೆ
ಡನ್.
ಆಯ್ತು, ಒಳ್ಳೆ ಊಟ ಆಯ್ತು. ಮತ್ತೆ ಚಿಂಟು ವೆಹಿಕಲ್ಸ್ ಬರ್ತಾ ಇದೆ, ಹಂಗಂದ್ರೆ ನಂಗೆ ಬರ್ಬೇಡ ನೋಡಿ, ಎಲ್ಲ ಊರಲ್ಲಿ ಹೆಂಗೆ ಗಲೀಜ್ ಮಾಡ್ಕೊಂಡು ಅವ್ರ ಪ್ಯಾಂಟ್ಸ್ ಎಲ್ಲ
ಎಲ್ಲಿ?
ಹಿಂದೆ ತವರೆಕೆರೆ ಎಷ್ಟೊಂದು ತವರೆಗಳು
ಇವತ್ತೇ ತಾನೇ ಇಷ್ಟೊಂದು ನಾವು ಬಿಟ್ಟಿರೋದು ನೋಡಿದ್ದು.
ಇನ್ನ ಚೆನ್ನಾಗಿರುತ್ತೆ, ಬಟ್ ಎಲ್ಲ ಒಣಗೋಗಿದೆ.
ಎಷ್ಟೊಂದು ಹರಿದವು. ಇಲ್ಲಿವರೆಗೂ ಬಂದ್ರ ಅಂದ್ರೆ ಎಳ್ಕೊಂಡು ಹೋಗ್ಬೋದು. ಬಟ್ ಇಲ್ಲಿ ಪೆಟಲ್ಸ್ಗಳು ಬಿದ್ದಿದಾವ್ ನೋಡಲ್ಲಿ, ಯಾರೋ ಕಿತ್ಕೊಂಡ್ ಬಂದಿದ್ದಾರೆ ದೇವಸ್ಥಾನಕ್ಕೇನೋ ಹೋಗಿ ತಗೊಂಡ್ ಬಂದಿದ್ದಾರೆ ಇವಾಗ.
ಹಾ, ಎಲ್ಲಿ ಮೆಟ್ಲಿದೆಯಲ್ಲ ಇಲ್ಲೇ? ಎಲ್ಲಿದೆ ಪೆಟಲ್ಸ್? ಕಾಣಿಸ್ತಿಲ್ಲ.
ಈ ಸರಿ ವ್ಲಾಗಲ್ಲಿ ನಾನು ಜಾಸ್ತಿ ವಾಯ್ಸ್ ಓವರ್ ಕೊಡ್ತಾ ಇಲ್ಲ, ಆದಷ್ಟು ರಾ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡೋದಕ್ಕೆ ಇಷ್ಟಪಟ್ಟಿದ್ದೀನಿ. ಯಾಕೆಂದರೆ ನೇಚರಲ್ಲಿ ನಾವು ಹೇಗಿದ್ದೀವೋ ಹಾಗೆ ಒಂದು ವೀಡಿಯೋ ಮಾಡೋಣ ಅಂತ ಅನ್ನಿಸ್ತಿತ್ತು. ಆದಷ್ಟು ನಂಗೆ ಈ ಥರ ವೀಡಿಯೋಸ್ ಮಾಡಿದ್ರೆ ತುಂಬ ಖುಷಿ ಕೊಡುತ್ತೆ, ಜಾಸ್ತಿ ವಾಯ್ಸ್ ಡಬ್ಬಿಂಗ್ ಕೊಡೋಂಗಿರೋದಿಲ್ಲ ಅಂತ.
ಇಲ್ಲಿ ಈ ಕಡೆ ಗ್ಲಾಸ್ ಪೀಸು ಇಂತೂ ಇಂತೂ ಬಂದ್ವಿ ನಮ್ಮ ಮನೆಗೆ.
ಕೋಳಿ ಮನೆಯಲ್ಲಿ.
ಕೋಳಿ ಮರಿ ಎಲ್ಲ ಇಲ್ಲಿಲ್ಲ, ನಾ ಅತ್ತೆ ಮನೇಲಿ ಇರೋದು. ಹಾ, ಏನಂತ ಕೇಳು. ಮನೆ ನಮ್ಮ ಮನೆ ನಮ್ಮ.
ಈ ಕಡೆಗೆ ಹಾಕೊಂಡ್ರ? ಅವ್ರದ್ದು ನೀವು ತಗೊಂಡಿರೋದ?
ಬಾ ಹೋಗೋಣ.
ಓ, ಶುಂಠಿಗೆ ಹಾಕಕ್ ತಗೊಂಡಿರೋದ?
ಇವಾಗ ನೋಡ್, ಈಗ ನೋಡೋದಕ್ಕೆ ನಮ್ಮ ಮನೆ ನಮ್ಮ ಮನೆ ಥರನೇ ಕಾಣಿಸಲ್ಲ, ಏನೋ ಬೇರೆ ಮನೆ ಥರ ಕಾಣಿಸ್ತೈತೆ ಆಂಟಿ ಅಲ್ವಾ? ನಮ್ದು ಅನ್ನೋದ್ಕಿಂತ ಬೇರೆಯವ್ರ ಮನೆ ಅನ್ನೋ ಥರ ಫೀಲ್ ಕೊಡ್ತಾ ಇದೆ ಮನೆ. ಚೆನ್ನಾಗಿ ಇಟ್ಕೊಂಡವ್ರೆ ಒಟ್ನಲ್ಲಿ ನೀಟಾಗಿ ಎಲ್ಲ. ಇಲಿ ಹೆಗ್ಣ ಏನೂ ಸೇರಲ್ಲ, ಇನ್ನು ಆರಾಮಾಗಿ ಬಂದರು ಇನ್ನು ಇರ್ಬೋದು ಅವ್ರು. ನೀ ಹಾಂ, ಅದೇ ಇಲ್ಲಿ ಉಳ್ಕೊಳಕ್ಕೆ ಹೇಳಿದಿದ್ದು ಅವ್ರಿಗೆ, ಇಲ್ಲಿ ಉಳ್ಕೊಳಕ್ಕೆ.
ಐತಲ್ಲ. ಹ್ಮ್.
ಅಲ್ಲಿ
ಇವೆಲ್ಲ ಕಿತ್ತಾಕ್ಬೇಕಪ್ಪ, ಎಲ್ಲ ಸುಟ್ಟೋಗಂಗೆ ಒಳ್ಳೆ ಹೋಯ್ತದೆ, ಒಳ್ಳೆ ಔಷಧಿ ಹೊಡೆದ್ರೆ ಅನ್ಕೋತ ಔಷಧಿ ಹೊಡಿತದೆ.
ಮಳೆ ಅಲ್ಲ,
ವಾಶ್ರೂಮ್ ಒಂದು ಕೇಳಿದೆ, ನೋಡಿದ್ರೆ ಇಡೀ ಮನೆ
ಮಳೆ ಮಳೆ ತೋಟ. ಎಲ್ಲೋದ್ ಇವರು ಎಲ್ಲ ಅಡ್ಕೆಗೆ ಹೋದ್ರ ಅಂತ ಅಲ್ಲಿ ಹೋಗಿ.
ಮತ್ತೆ ಬರ್ತಾರೆ ಹೋಗಿರ್ಬೇಕು ಅಲ್ಲಿ ಹೋಗಿ. ನಾನು ಅವ್ರನ್ನ ಸರ್ವಿಸ್ ಹೋಗಿ ಅವ್ರು ಬಂದು ಹೋಗ್ಬೇಕು.
ಬನ್ನಿ ಬನ್ನಿ ಎಲ್ಲರೂ.
ನಾನು
ಹಾಯ್
ಇದು ಏನಂತಾರೆ, ಇದು ಪ್ಯೂರ್ ನಾಟಿ, ಇದು ಪ್ಯೂರ್ ನಾಟಿ ಹೊಳೆ ಅಲ್ಲೋ,
ಒಲೆ.
ನೋಡಿದ್ರೆ ಹಂಗೆ ನಮ್ಗೆ ಸದರ ಅನ್ಸ್ತದ, ಏನು ಅಂತಾನೆ ಅರ್ಥ.
ಪ್ಯೂರ್ ನಾಟಿ ಊರು ತಾನೆ. ಪ್ಯೂರ್ ನಾಟಿ.
ಪ್ಯೂರಲ್ಲಿ ನಾಟಿ ಬೇರೆನಾ?
ನಾಟಿ ಊರ್ ಬೇರೆ, ಪಾರಂ ಊರ್ ಬೇರೆ ಇದೆಯಾ?
ಓ, ಫಾರಂ ಊರು ಅಂದ್ರೆ ಬೆಂಗಳೂರು, ನಾಟಿ ಊರು ಅಂದ್ರೆ ಟೌನ್.
ತಗೊಂಬರ್ತೀವಿ, ಅಲ್ಲೇ ಇಟ್ಟಿರೋದ ತಗೊಂಬರ್ತೀವಿ. ನಾವು ಬರ್ತೀವಿ ತಾನೆ. ಸರಿ, ನೀವು ಹೋಗಿ, ನಾವು ಹೋಗ್ತೀವಿ.
ಕೋಳಿಯೆಲ್ಲ ಸಾಕಬೇಕು ನಾವು. ಏನು?
ಅಲ್ಲ ಅಲ್ಲ, ಅವನಿಗೆ ನನ್ನ ಮಗನ್ಗೆ ಇಷ್ಟ ಕೋಳಿ ಪಿಳ್ಳೆಗಳಂದ್ರೆ, ಅದಕ್ಕೆ ಅವ್ರ ಅತ್ತೆಗೆ ಹೇಳ್ತಾ ಇರ್ತಾನೆ ಕೋಳಿ ಪಿಳ್ಳೆ ಬೇಕಂತ.
ಕೋಳಿ. ಹಾಂ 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 ಹಾಂ.
ಚೈತ್ ಜಾಗ ಬಿಡು.
ನಾವಿಲ್ಲಿ ಸಾಕ್ತೀವಿ ಕೋಳಿಗಳನ್ನೇ. ಇಲ್ಲಿ ಸಾಕ್ಬೋದಲ್ಲ.
ಬರ್ತೀರಾ?
ಹ್ಞೂ ಹೋಗೋ ಹೋಗ್.
ನೀವು ಹೋದ್ಮೇಲೆ ಬರ್ದೇ ಇರ್ತೀವ.
ಬಾಯ್ ಅಂತೂ ಬಂದ್ವಿ. ಇವತ್ತೊಂಚೂರು ತಣ್ಣಗಿದೆ ವಾತಾವರಣ ಊರಲ್ಲಿ ಹೇಳ್ಬೇಕಂದ್ರೆ. ಸ್ವಲ್ಪ ಮಳೆ ಬಂತು. ಇಲ್ಲೆಲ್ಲ ಮಳೆ ಬಂತ ಇಲ್ಲ ಗೊತ್ತಿಲ್ಲ, ಅಲ್ಲಿ ಊರೊಳಗಡೆ ಮಳೆ ಬಂತು ಒಂದ್ಸರಿ. ಇಲ್ಲಿಂದ ಇಲ್ಲಿಗೆ ಬರೀ ಒಂದು 10 ಮೀಟ್ರ್
ಮೊನ್ನೆ ಮಳೆ ಬಂತು, ಮೊನ್ನೆ ಎಲ್ಲ
ಬಂತು ಮಳೆ
ಮಳೆ ಬಂತು.
ಮಳೆ ಬಂತು. ಹಾಂ,
ಹಾಂ, ಒಂದ್ಸರಿ
ಇವತ್ತು.
ಇವತ್ತು ಸ್ವಲ್ಪ ಸ್ವಲ್ಪ ಅಷ್ಟೇ.
ಹಾಂ, ಇಲ್ಲಿಂದ ಇಲ್ಲಿಗೂ ಮಳೆ ಬರೋದು.
ನಿನ್ನೆಲ್ಲ ನಿನ್ನೆ ಇತ್ತಿಲ್ಲ, ಮೊನ್ನೆ ಇತ್ತು ಮಳೆ.
ಹಾಂ, ಚೆನ್ನಾಗಿತ್ತು ಒಟ್ನಲ್ಲಿ ಮಳೆ ಬಂತು.
ಹಾಂ, ಅವತ್ತೆಲ್ಲ ಚೆನ್ನಾಗಿ ಮಳೆ ಹೊಡಿತೀನಿ.
ಹೌದಾ?
ಹಾಂ,
ಹಾಂ, ಇಲ್ಲೂ ಚೆನ್ನಾಗಿ ಬಂತು, ಅಲ್ಲೂ ಚೆನ್ನಾಗಿ ಮಳೆ ಇತ್ತು.
ಅಲ್ಲೆಲ್ಲ ಮಳೆ ಅಲ್ವಾ? ಹಾಂ ಹಾಂ.
ಹ್ಞೂ
ಒಣಗೋಗಿದೆ.
ಇವಾಗ ಚಿಂಟು, ಪಾರ್ಥ, ಅವರತ್ತೆ ಎಲ್ಲ ಹೋದರು. ಈಗ ನೆಕ್ಸ್ಟ್ ನಾವು ಅವರಿಂದ ಹೋಗಬೇಕು. ಅಲ್ಲಿ ಮಲ್ಲಿಗೆ ಗಿಡ ಇತ್ತು, ಅದನ್ನು ತೆಗೆಸ್ಕೋಬೇಕು.
ತೆಗೆಸ್ಕೊಳ್ಬೇಕು.
ಹಾಂ,
ಮಲ್ಲಿಗೆ ಗಿಡ, ದಾಸವಾಳದ ಗಿಡ.
ಎಲ್ಲ ತೆಗೆಸ್ಕೊಂಡು ಹೊರಡೋದು. ಟೈಮ್ ಆಯ್ತಾ ಬಂತು. ಇನ್ನು
ನನ್ನ ಶೂ ಬರೀ ವಾಚಿಗೆ ಹಾಕೋಣ, ವಾಚ್ ಬರೀ ಶೂ ಹಾಕೋಣ.
3:45 ಟೈಮ್. ನನ್ನ ವಾಚ್ ಕರೆಕ್ಟಾಗಿದೆ, ನಮ್ಮ ಚೈತನ್ ಬೇಗ ಬ್ಯಾಟ್ರಿ ಡೌನ್ ಆಗ್ತಾಯಿದೆ.
ರಿಪೇರ್ ಮಾಡಿಸ್ಬೇಕು.
ರಿಪೇರಿ ಎಲ್ಲ ಹಾಳು ಮಾಡಿಡು, ಓವರ್ ಏನೋ ಚಾರ್ಜಿಂಗ್ ಹಾಕೋದು, ಹಾಕಿ ಹಾಕಿ ಬಿಟ್ಟು ನೈಟೆಲ್ಲ ಚಾರ್ಜ್ ಹಾಕಿ ಹಾಕಿ ಫೋನ್ಸ್ಗಳನ್ನ.
ಮಾ, ಆ ಥರ ಚಾರ್ಜಿಗೆ ಹಾಕಿಲ್ಲ ನಾನು ಯಾವತ್ತೂ.
ನೀನು ಹಾಕಿಲ್ಲ, ನಾನು ಹಾಕಿರೋದು ನೋಡಿದ್ದೀನಿ. ಹಾಕ್ದವ್ರಿಗೆ ಮರ್ತೋಗುತ್ತೆ ಫ್ರೆಂಡ್ಸ್. ಹಾಕಿ ಅದನ್ನು ನೋಡಿ ಆಫ್ ಮಾಡಿರ್ತೀವಲ್ಲ, ನಮಗೆ ಮಾತ್ರ ನೆನಪಿರುತ್ತೆ ಅವು.
ನಾನು ಹಾಕಿಲ್ಲಮ್ಮ. ಡನ್.
ಎಸ್, ಹಾಕಿ ಎಷ್ಟೋ ಹೊತ್ತಾದರೂ ಆಫ್ ಮಾಡಲ್ಲ.
ಓಕೆ, ಡನ್.
ಇಷ್ಟು ಟೈಮಿಂಗ್ಸ್ ಅಂತಿರುತ್ತೆ, ಅಷ್ಟು ಟೈಮಿಂಗ್ಸ್ಗೆ ಆಫ್ ಮಾಡಬೇಕು, ಮಾಡಲ್ಲ. ಏನು ನೋಡ್ತವ್ರೆ ನಿಮ್ಮಪ್ಪ?
ಯಾರಿಗೆ ಗೊತ್ತು, ಏನೋ ಹೇಳ್ತಾರೆ.
ಏನೋ ಇನ್ನೂ ನೋಡ್ತಾ ಇದ್ದಾರೆ, ಏನು ನೋಡ್ತಾವ್ರೆ ಅಂತ ಗೊತ್ತಾಗ್ತಿಲ್ಲ. ಅಲ್ಲಿ 4:30ಗೇನೋ ಬೆಳ್ಳಿ ರಥ ಬರುತ್ತೆ ಅಂತ ಹೇಳೋದು ದೇವಸ್ಥಾನದ ಹತ್ರ.
ಈಗ ಎಷ್ಟು ಟೈಮು?
4:30ಗೆ.
ಈಗ
ಈಗಿನ್ನೂ 3:45.
ಮುಕ್ಕಾಲು, 45.
ಇನ್ನು 45 ಮಿನಿಟ್ಸ್ ವೆಯ್ಟ್ ಮಾಡಿದ್ರೆ ಬೆಳ್ಳಿ ರಥ ಬರುತ್ತಂತೆ ಅಲ್ಲಿ ದೇವಸ್ಥಾನದ ಹತ್ರ. ನೋಡಿಕೊಂಡು ಹೋಗ್ಬೋದು. ನಾನು ಇನ್ಮೇಲೆ ಒಂದು ಮೈಕ್ ತೊಗೋಬೇಕು ಹಾಕ್ಕೊಂಡು, ಯಾಕಂದ್ರೆ ಹೊರಗಡೆ ಬಂದಾಗ ನಾವು ಮಾತಾಡೋ ವಾಯ್ಸೇ ಕೇಳಿಸೋದಿಲ್ಲ ಸರಿಯಾಗಿ.
ಜೋರಾಗಿ ಮಾತಾಡಬೇಕು.
ನಮ್ಮ ಟೈಮ್ ಹೊಳೆ ಹತ್ರ ಹೋಗ್ತಾರೆ,
ಹೊಳೆ ಹತ್ರ ಹೋಗ್ತಿದ್ದೀವಿ, ಕಾಯಿ ಕಟ್ಟಿದ್ವಲ್ಲ ನೀರಿಗೆ ಬಿಡೋಕ್ಕೆ.
ಹೋಗ್ಬಿಟ್ಟು ಬರೋಣ ಅಂತ ಅಷ್ಟೆ. ಇದು ಮನೆಗೆ ಕಟ್ತೀವಲ್ಲ ತೆಂಗಿನಕಾಯಿ, ಅದು ಯಾವಾಗಲೂ ಬಂದಾಗಲೂ ತಂದು ಹಿಂಗೆ ಹೊಳೆಗೆ ಬಿಡೋದು ಬಿಡ್ತೀವಿ. ಪ್ರತಿ ವರ್ಷ ಬೇರೆ ಬೇರೆ ಕಾಯಿ ತೊಗೊಂಬಂದಾಗ ಮಾಮೂಲಿ ದೇವಸ್ಥಾನದ ಧರ್ಮಸ್ಥಳದಲ್ಲೆಲ್ಲ ಕೊಡ್ತಾರಲ್ಲ ಅದೇ ಥರ ಮನೆ ದೇವ್ರ ಕಾಯಿ ತೊಗೊಂಡೋಗಿ ಕಟ್ತೀವಿ. ಅದನ್ನು ವರ್ಷಕ್ಕೊಂದ್ಸರಿ ತೊಗೊಂಬಂದು ಹೊಳೆಗೆ ಬಿಡ್ಸೋದು.
ಹೊಳೆಗೆ ತಂದು ಕೊಡ್ತೀವಿ.
ಹೋದ ಸರಿ ಬಂದಾಗಲೇ ಬರಬೇಕಿತ್ತು.
ಮರ್ತಾಯ್ತು.
ನಮ್ಮದೆಲ್ಲ ಬರೀ ಮರೆಯೋ ಕೆಲಸನೇ ಜಾಸ್ತಿ.
ಆ ಲಗೇಜ್ ಅದಿದ್ರಲ್ಲಿ ಕಾಯಿ ನೆನ್ಪಿಟ್ಕೊಂಡು ತರಕ್ಕಿಲ್ಲ.
ಈಗಲೂ ಇನ್ನೂ ನೆನಪು ಬೇಜಾನು ಮಾಡ್ಕೊಂಡ್ವಿ, ಬಟ್ ಮರ್ತ್ವಿ ಈಗ.
ಯಾವಾಗ ನೆನಪು ಮಾಡ್ಕೊಂಡ್ವಿ? ಕಾರಲ್ಲಿ ಕುತ್ಕೊಂಡಾಗ.
ಹಾಂ ಹಾಂ ಗಿಡಗಳೆಲ್ಲನೂ ಕಟ್ ಮಾಡಿಸ್ಕೊಂಡು ಹಾಕ್ಕೊಂಡು ಹೊರಟ್ವಿ. ಆ ಕಡೆ ಕಡಲೆಕಾಯಿ ಬಿಟ್ಟಿತ್ತಲ್ಲ ಲಾಸ್ಟ್ ಟೈಮ್ ಬಿಟ್ಟಿದ್ದಾವ ಕಡಲೆಕಾಯಿ. ನಾವು ಬಂದಾಗ ಹೋದ ತಿಂಗಳು ಇನ್ನೂ ಜಳ್ಳಿತ್ತಲ್ಲ
ಹೂವೇ ಆಗಿಲ್ಲ.
ಆ ಕಡೆ,
ಹಾ,
ಈ ಕಡೆ, ಈ ಕಡೆ, ಇಲ್ಲಿ ಇಲ್ಲಿತ್ತು.
ಹೂವೇನೇ ಆಗಿಲ್ಲ. ನೋಡೋಣ.
ಕಡಲೆಕಾಯಿ ಕಳ್ಳಿ, ಕಡಲೆಕಾಯಿ ಕಳ್ಳಿ, ಹೋಗವ ಕಿತ್ ನೋಡು ಒಂದೇ ಒಂದು, ಹುಷಾರು.
ಆಗಿದೆ.
ಎರಡು ಕೈಲಿ ಇಟ್ಕೊಂಡು ಎಳಿಬೇಕು. ಇನ್ನೂ ಆಗಿಲ್ಲ, ಹಾಗೆ
ಇಲ್ಲೇ ಎಲ್ಲ ಉಳ್ಕೊಂಡ್ಬಿಡ್ತಾನೆ. ಯಾಕಂದ್ರೆ ಗಿಡ ಅರ್ಧ ಕಿತ್ರೆ ಎಲ್ಲಿಂದ ಬರುತ್ತೆ?
ತಗೊಂಬ ಫುಲ್ ಗಿಡ ನೋಡೋಣ, ಕೇಳೋಣ ಕಡ ಇನ್ನೂ ಆಗ್ಬೇಕಾ ಅಂತ ಗೊತ್ತಾಗುತ್ತೆ. ಸಿ ಎಷ್ಟೊಂದು ಕಡಲೆಕಾಯಿ ಆಗಿದೆ.
ಕಿತ್ತಿದೀನಿ ನಾನು, ಗ್ರೇಟ್.
ಇನ್ನೂ ಪೀಚು ಫ್ರೆಂಡ್ಸ್, ಎಳೆ ಪಳೆವೆಲ್ಲ ಇದ್ದಾವೆ. ಇಳಿಸ್ಕೊಂಡು ಹೋಗೋ ನಡಿ, ಅಲ್ಲಿ ಹೇಳೋಣ, ಇಲ್ಲಿದೆ ಕಿತ್ಕೊಡ್ತಾರೆ.
ಕೀಳಮ್ಮ.
ನಂಗೆ ಬರ್ತಾನೆ ಇಲ್ಲ ಇನ್ನು.
ನಾ ಗಿಡನ ಕಿತ್ತೊಳಗೆ ನಾವು ಅಮ್ಮ ಕಡ್ಲೆಕಾಯಿ ಕೀಳಕ್ ಕಷ್ಟ ಪಡ್ತಾರೆ ಫ್ರೆಂಡ್ಸ್.
ಹ್ಞೂ, ಕಡಲೆಕಾಯಿ ಕಡಲೆಕಾಯಿ ನೋಡೋಣ ಅಂತ ಬಂದ್ವಿ, ಆಗಿದಾವ ಅಂತ.
ಫಸ್ಟ್ ಟೈಮ್ ಕಿತ್ತಿದ್ದು.
ಹಾಂ, ಕಡಲೆಕಾಯಿ, ಹಾಲು ಕಡಲೆಕಾಯಿ ಫ್ರೆಂಡ್ಸ್ ಇದು.
ಸ್ವೀಟ್ ಇರುತ್ತೆ, ಹಂಗೆ ತಿನ್ಬೋದು. ಇದು ವಾಶ್ ಮಾಡಿಸ್ಕೊಳ್ಳೋದು.
ಮಣ್ಣೆಲ್ಲ ಇದೆ ಈಗ.
ಯಾಕೆ ನೀರಿಲ್ಲೇನು?
ಇನ್ನೊಂಚೂರು ಬಲಿಬೇಕು, ಇನ್ನೂ ಒಂದು ತಿಂಗಳು ಬೇಕು.
ಎಷ್ಟು ತಿಂಗಳು ಬೆಳೆ ಇದು?
ನಂಗೇನು ಗೊತ್ತು, ನಾನು ಯಾವ್ದು ಬೆಳೆದಿದ್ದೀನಿ. ನನ್ನ ಮಗಳು ಏನೋ ಕೇಳೋದು ನೋಡಿದ್ರೆ ನಾನು ಕಡಲೆಕಾಯಿ ಬೆಳೆದು ಎಕ್ಸ್ಪೀರಿಯನ್ಸ್ ಇದೆ ಅನ್ನಂಗೆ ಕೇಳ್ತಾ ಇದ್ದಾರೆ. ಬಟ್ ಆದರೂ ಕಿತ್ಕೊಂಡು ಹೋಗ್ಬೋದು.
ಎಲ್ಲ ಕಿತ್ಕೊಡ್ತಾರೆ.
ಬಟ್ ನಾವೇ ಮನೇಲಿ ಇರಲ್ವಲ್ಲ, ಕಿತ್ಕೊಂಡು ಹೋದ್ರು
ಕವರ್ಗೆ ಹಾಕೊಳ್ಳಿ. ನಾಳೆ ಜರ್ನಿ ಪೂರ್ತಿ ಏನು ಮಾಡ್ತೀರಾ? ತಿನ್ನಿ ಕೂತ್ಕೊಂಡು. ಅವಳು ತಿಂತಾಳೆ ಸರಿ, ಕಲ್ಲೆಕಾಯಿ ಕಲ್ಲೆಕಾಯಿ ಅನ್ಕೊಂಡು.
ಕಂಟಿನ್ಯೂಸ್ ನಾವು ಬುಧವಾರ ಮಂಗಳವಾರವರೆಗೂ ಬ್ಯುಸಿ.
ಫುಲ್ ಚಿ.
ನಾನು ಬ್ಯುಸಿ ಅಂದರೆ ನನ್ನ ಮಗಳು ಫ್ರೀ ಅಂತೆ.
ಅಮ್ಮ ಅದು ಬ್ಯುಸಿ ಅನ್ನಕ್ಕೆ ಹೋಗಿ ಫುಲ್ ಫ್ರೀ ಅಂದ್ಬಿಟ್ಟು ಮಿಸ್ ಆಗಿ ಆಪೋಸಿಟ್.
ಮಳೆ ಬಂತು ಮತ್ತೆ.
ಆ ತೋಟದವರೇ ಒಂದು ಬಿಡಿಸಿದ್ರೆ ಒಂಥರ ತೊಳೆಯೋಕೆ, ಬಿಡಿಸ್ದೇನೆ ತೊಳೆಯೋದು ವಿಚಿತ್ರ.
ಕಷ್ಟಪಟ್ಟು ಕೆಳಗಡೆ ಹಾಕೊಂಡು ಉಜ್ಜವ. ಹ್ಞೂ, ಹಂಗೆ ಉಜ್ಜು ಸಾಕಷ್ಟೇ, ಅದು ಹೋಗುತ್ತೆ. ಹಾಂ ಬಿಡು ಸಾಕು. ನಾವು ಬಂದಿದ್ದೀವಿ ಎಲ್ಲಿಗೆ? Mill, rice mill. ಇದು ನಮ್ಮ ತೋಟದ ಪಕ್ಕನೇ ಇರೋದು. ನಮ್ಮ ತೋಟಕ್ಕೂ ಈ ರೈಸ್ ಮಿಲ್ಗೂ ಜಸ್ಟ್ ಒಂದು 10 ಮೀಟರ್ಸು ಇಲ್ವೇನೋ, ಕಿಲೋಮೀಟರ್ ಅಲ್ಲ ಮೀಟರ್, 100 ಮೀಟರ್.
ನಾವು ಟ್ಯಾಪ್ ಇಟ್ಕೊಂಡು ಅಳತೆ ಮಾಡ್ಬೇಕು.
ನಡ್ಕೊಂಬಂದ್ರೆ ಒಂದು 100 ಹೆಜ್ಜೆ ಆಗುತ್ತಾ ಅಷ್ಟೇ.
ಅಷ್ಟೇ.
ನಮ್ಮ ಮನೆಯಿಂದ ನಮ್ಮ ಇದು ಏನು ಹೊಳೆ ಎಷ್ಟು ದೂರ ಇದೆಯೋ ಹಾಗೆ ಈ ಮಿಲ್ಲು ಕೂಡ. ಇವಾಗೆಲ್ಲ ಬರೀ ಶುಂಠಿ, ಬರೀ ಜೋಳ ಇಂಥದ್ದೇ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ರಾಗಿ ಬೆಳೆದ್ರು ಲಾಸ್ಟ್ ಟೈಮು. ಹಾಗಾಗಿ ಅಕ್ಕಿ ಎಲ್ಲ ಬೆಳೆದೇ ಇಲ್ಲ. ನೋಡೋಣ ಈ ಸರಿ ಶುಂಠಿ ಬೆಳೆ ಆದಮೇಲೆ ಏನಾದರೂ ಭತ್ತ ಹಾಕ್ತಾರಾ ಏನು ಅಂತ. ಹಾಗಾಗಿ ನಾವು ಇಲ್ಲೇ ತೊಗೊಂಡೋಗ್ತೀವಿ. ತುಂಬ ಪರಿಚಯ ಇರೋರು, ಚೆನ್ನಾಗಿರೋ ಅಕ್ಕಿ ಕೊಡ್ತಾರೆ. ನಾನು ಮಾಡೋ ಮಾಲ್ಟಿಗೆಲ್ಲ ನಮ್ಮ ಊರಿನ ಅಕ್ಕಿನೇ ಬರೋದು. ಈಗ ರೀಸೆಂಟಾಗಿ ತೊಗೊಂಬಂದಿರೋ ಅಕ್ಕಿ ತುಂಬ ಚೆನ್ನಾಗಿತ್ತು. ಈಗಲೂ ಕೂಡ ಇಲ್ಲ, ನಮಗೆ ಪರಿಚಯ ಇರೋದ್ರಿಂದ ಚೆನ್ನಾಗಿ ಕೊಡ್ತಾರೆ ಅಕ್ಕಿನ. ರುಚಿಯಾಗಿರುತ್ತೆ, ಕಲರೆಲ್ಲ ಏನಿರಲ್ಲ.
ನಾಯಿ
ಹೈ ಶೂ ನಾಯಿ
ಹೊಟ್ಟೋಯ್ತು ಬಿಡಮ್ಮ ಪಾಪ.
ಪಾಲಿಶ್ ಎಲ್ಲ ಮಾಡಿಸಲ್ಲ ನಾವು ಯಾವುದೇ ಕಾರಣಕ್ಕೂ.
ಪಾಲಿಶ್ ಎಲ್ಲ ಮಾಡಿಸಿ ಹಂಗೆಲ್ಲ ತಿನ್ನೋದಿಲ್ಲ ಫ್ರೆಂಡ್ಸ್, ಕಂಪ್ಲೀಟ್ ರಾಜ್ಮುಡಿ.
ರೆಡ್ ಇಡ್ಲಿ ರೈಸ್ ಅಂತ.
ಅದಕ್ಕೆ ನಾವು ಊರಿಂದ ನೇರ ರೈತರಿಂದನೇ ತೊಗೊಳ್ಳುವಂಥದ್ದು.
ಅದಕ್ಕೆ ಮಾಲ್ಟ್ ಟೇಸ್ಟ್ ಜಾಸ್ತಿ.
ತುಂಬ ಜನ ಅದಕ್ಕೆ ಬೇಬಿ ಸರಿ ಎಲ್ಲನೂ ಭಾಳ ಇಷ್ಟಪಡೋರು. ಇನ್ನು ಇರುತ್ತೆ. ಮೈಸೂರು ಪಾಕ್ ತಿಂತೀರಾ ರೀ ನೀವು?
ಫೋನ್ ಸ್ಟ್ಯಾಂಡ್ ಹಾಕ್ಬಿಡಿ.
ಎತ್ತಿಡವ ಇದನ್ನು. ಈ ಕಡೆ
ಕೋಕೋನಟ್ ಓಪನ್ ಮಾಡ್ಬಿಟ್ಟು ನಮಗೆ ಇಷ್ಟ ಇಷ್ಟ ಅಂದ್ಬಿಟ್ಟು ಮೈಸೂರು ಪಾಕ್ ಓಪನ್ ಮಾಡಿ.
ಸಾಫ್ಟ್ ಪಾಕ್ ಸೈತ್. ನಾವು ದೇವಸ್ಥಾನಕ್ಕೆ ಒಂದ್ಸರಿ ಹೋಗ್ಬೇಕು.
ಎಲ್ಲ ಇಡ್ಲ ಪಕ್ಕದಲ್ಲಿ.
ನಿತ್ಯ ಅವ್ರ ಅಮ್ಮ ಎಲ್ಲ ನೋಡ್ಬಿಟ್ಟು ಕರೀತಾ ಇದ್ರು, ನಾನು ಕೈಯಿಂದ ಅಂದ್ಬಿಟ್ಟು ಬಂದೆ.
ಹೌದು, ನಿತ್ಯ ಇದ್ರ ನಾನು ನೋಡ್ಲೇ ಇಲ್ಲ. ಈಗ ನಾವು ಬಂದ್ವಿ ನಮ್ಮ ಮನೆಯವ್ರ ಅಕ್ಕ ಮನೆಗೆ. ಬೆಳ್ಳಿ ರಥ ನೋಡೋದಕ್ಕೆ ಆಗಲೇ ಇಲ್ಲ, ಯಾಕಂದರೆ ಟೈಮ್ ಸಾಕಾಗಿಲ್ಲ. ಜೊತೆಗೆ ಗಿಣ್ಣು ಹಾಲೆಲ್ಲ ತೊಗೋಬೇಕಾಗಿತ್ತು. ಅಲ್ಲಿ ಇಲ್ಲಿ ಎಲ್ಲ ಓಡಾಟದಲ್ಲಿ ಕರೆಕ್ಟಾಗಿ ಒಂದು ಕಡೆ ಟೈಮ್ ಅನ್ನೋ ಥರ ನಮಗೆ ಮೇಂಟೈನ್ ಮಾಡೋಕ್ಕಾಗಿಲ್ಲ. ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಟೈಮ್ ಅನ್ನೋ ಥರ ಸ್ಪೆಂಡ್ ಮಾಡಿಕೊಂಡು ಬಂದಿದ್ದು. ಈಗ ಅಕ್ಕ ಮನೆಗೆ ಬಂದಿದ್ದು. ಇಲ್ಲೊಂದು ಸ್ವಲ್ಪ ಗಿಡಗಳೆಲ್ಲ ತೊಗೊಳೋದು ಇತ್ತು. ಜೊತೆಗೆ ಒಂದು ಪುಟ್ಟ ಕೋಳಿ ಮರಿ ಒಂದೇ ಒಂದು ಉಳ್ಕೊಂಬಿಟ್ಟಿತ್ತು. ಆ ಕೋಳಿ ಮರಿನೂ ಕೂಡ ತೊಗೊಂಡೋಗೋಣ ಅಂತ ಬಂದಿರೋದು.
ಅದೇನಾರ ಮ್ಯಾಲಕ್ ನೆಟ್ರೆ ಬರ್ತದೆ. ಮ್ಯಾಲಕ್ಕೆ ಅಂದ್ರೆ ದೊಡ್ಡ ಬುಟ್ಟಿ ಆಗ್ಬೇಕು.
ವಿಡಿಯೋ ಆಯಿತು.
ಅವಾಗ್ಲೇನೆ ಚಿನ್ನಿ ನನ್ ಜೊತೆ ಗಂಡು ಹೆಣ್ಣು ಎರಡು ಇದ್ವು ಅವಾಗ್ಲೇನೆ.
ಅಲ್ಲ, ನನ್ನ ವಿಡಿಯೋ ಮಾಡೋ ಮುಂಚೆನೇ ಯಾರು ಜೊತೆಗೆ ಎಲ್ಲೋದು?
ಒಂದು
ಅಲ್ಲಿ ಎಣ್ಣೆ ನವಿಲೆಲ್ಲ
ಎರಡು ಎಣ್ಣೆ ಗಂಡು.
ನಾವು ಗಂಡು ಹೆಣ್ಣು ಎರಡು ನೋಡಿದ್ವಿ.
ಇಲ್ಲ ಈಗ ಜಾಸ್ತಿ ಆಗ್ಬಿಟ್ಟಿದಾವೆ. ಇಷ್ಟು ವರ್ಷ ಅಷ್ಟು ನವಿಲುಗಳು ಕಾಣಿಸ್ತಾ ಇರಲಿಲ್ಲ, ಬಟ್ ಈಗಂತೂ ತುಂಬ ನವಿಲು ಜಾಸ್ತಿ ಆಗ್ಬಿಟ್ಟಿದೆ.
ಚಿನ್ನಿ ಹೇಳಿದ್ರು ಗಾಡಿಗಳಿಗೆ ಮನುಷ್ಯರಿಗೆ ಇವಾಗ ಹೆದ್ರಲ್ವಂತೆ, ಬಂದು ತಿನ್ಕೊಂಡು ಹೋಗ್ತಾವಂತೆ.
ಬೆಂಗಳೂರಲ್ಲಿ ಪಾರಿವಾಳಗಳು ಹೆಂಗೋ, ಹಳ್ಳಿಗಳು ಇವಾಗ ಊರ್ ಕಡೆ ಏನು ನವಿಲುಗಳು ಹಂಗಾಗ್ಬಿಟ್ಟಿದ್ದಾವೆ.
ನವಿಲುಗಳಂಗೆ.
ಗಂಡು ಹೆಣ್ಣು ಎರಡು ಒಟ್ಟಿಗೆ ಇದ್ವು ನೋಡಿದ್ವಿ ನಾವು ಚಿನ್ನಿ.
ಹೌದಾ? ನೋಡು ಪಾರ್ಥ, ಹೆಂಗಿದೆ ಕಾಡಲ್ಲಿ ಮನೆಗಳು ಒಂದೊಂದೇ. ಇಲ್ಲೇ ಈಗ ನೀನ್ ಬಿಟ್ಟೋಗೋಣ ಅಂತಿರೋದು. ನಿಮ್ಮ ಮಮ್ಮಿ ಹೇಳಿದಾರೆ ಬಿಟ್ಬಿಟ್ಟು ಬನ್ನಿ ಅವನ್ ಅಲ್ಲೇ ಅಂತ. ಈಗ ರಜಾ ಇದೆಯಲ್ಲ ಇರು. ಕಾಡಲ್ ಮನೆ ಇಲ್ಲಿ ಯಾವ ರೀತಿಯಾಗಿ ಇರ್ಬೇಕು ಎಕ್ಸ್ಪೀರಿಯನ್ಸ್ ಮಾಡಿ. ಇಬ್ರು ಬಿಟ್ಟು ಹೋಗ್ತೀವಿ, ಚಿಂಟುನು ನಿನ್ನ.
ಮಾವನೇ ಇದೆ.
ಮಾವ ಎಂಟಿಗೆ ಮಾವ, ನಾವು ಹೋಗ್ತೀವಿ, ನೀವಿಬ್ರಿರಿ ಇರ್ತೀರಾ?
ಬುಸ್ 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 ಅನ್ಕೊಂತಾರೆ.
ಉಸಿರೇ ಇಲ್ಲ, ಇಬ್ರು ಹಿಂದಕ್ಕೆ ಹೋಗಿ ಸೇರ್ಕೊಂಡ್ಬಿಟ್ಟು.
ಏನೋ ಪುಸ್ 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 ಅಂತ.
ಬಿಟ್ಟೋಗಿ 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 ಅಂತ.
ಎಲ್ರೋ ಒಂದು ಇಲ್ವಲ್ರೋ? ಅಲ್ಲಿದೆ. ಬಾ, ಎಷ್ಟೊಂದಿದೆ ನೋಡಿ ನಾವಿಲ್ಲ. ಓಡಾಡ್ತಿದ್ದಾವೆ ಇವು ಫುಲ್ಲು. ನಿಮಗೆ ಕಾಣಿಸ್ತಾ ಇದೆಯಾ ಗೊತ್ತಾಗ್ತಿಲ್ಲ. ಇಲ್ಲಿ ಹಾರ್ಕೊಂಡು ಹೋಗ್ತಾ ಇದೆ. ಇಲ್ಲಿ ಅಲ್ಲಿ.
ಓ, ಅಲ್ಲಿದೆ.
ನೋಡಿ, ಇಲ್ಲೊಂದು ಹೋಗ್ತಾ ಇದೆ ನೋಡು. ಫುಲ್ಲು ನಾವು ಇಲ್ಲಿ ನೋಡೋಕ್ಕೋಸ್ಕರ ನಿಲ್ಸ್ಕೊಂಡು ಬಂದಿದ್ದೀವಿ ಫ್ರೆಂಡ್ಸ್ ನಾವು.
ಅಲ್ಲಿ ಅಲ್ಲಿ ಅಲ್ಲಿ.
ನಡೀರಿ, ಹೊರಡೋಣ. ಅವು ಹೋಗ್ಲಿ.
ಹೆಣ್ಣವಿಲ್ಲ, ಅದು ಗಂಡಲ್ಲ.
ಇಲ್ಲ, ಅಲ್ಲಿದ್ದಾವೆ, ಹೋಗ್ತಾ ಇದ್ದಾವೆ ನೋಡು. ನಡಿ, ಚಲೋ ಚಲೋ ಚಲೋ, ಟೈಮ್ ಆಗೋಯ್ತು, ಹೊರಡೋಣ. ಎಸ್, ಬೆಟ್ಟ ನೋಡಿ ಅಲ್ಲಿ ಹೆಂಗಿದೆ. ಏ ಗಣ್ಣವಿಲು ಗಣ್ಣವಿಲ್ ಗಣ್ಣವಿಲು ಫ್ರೆಂಡ್ಸ್, ಗಣ್ಣವಿಲು.
ಬ್ಯಾಕ್ ಟು ಬ್ಯಾಕ್ ಊರಿಗೆ ಓಡಾಡೋದು ಅನ್ನೋ ಥರನೇ ಆಗ್ತಾಯಿತ್ತು. ಇನ್ನು ಬರ್ತಾ ಬರ್ತಾ ನೆಕ್ಸ್ಟ್ ವ್ಲಾಗೆಲ್ಲ ಇನ್ನೂ ತುಂಬ ಚೆನ್ನಾಗಿರುತ್ತೆ, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾವು ಮತ್ತೆ ಊರಿಗೆ ಮನೆ ತಲುಪೋ ಅಷ್ಟರಲ್ಲಿ ಮಧ್ಯರಾತ್ರಿ ಆಗಿತ್ತು. ಹಾಗಾಗಿ bye friends, thank you so much for watching, bye bye.